ನೋಡಿ, ನಾನೊಂದು ಒಂದು ಇನ್ಸ್ಟೆಂಟು ರವೆ ಇಡ್ಲಿ ಮಾಡಿದ್ದೀನಿ. ಇದಕ್ಕೆ ರುಬ್ಬೋದು ಬೇಡ, ನೆನ್ಸೋದು ಬೇಡ, ಏನು ಬೇಡ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೋಡಿ, ಇದಕ್ಕೊಂದು ನೀರು ಚಟ್ನಿ, ಹೋಟೆಲ್ ಸ್ಟೈಲು ನೀರು ಚಟ್ನಿ, ಇನ್ಸ್ಟೆಂಟು ರವೆ ಇಡ್ಲಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತಿಂತಾರೆ ಸಾಫ್ಟಾಗಿ ಹಂಗೆ ಬಾಯಲ್ಲಿ ಕರ್ಗೋ ಆ ಥರ ಇರುತ್ತೆ ಇಡ್ಲಿದು. ಬನ್ನಿ ನೋಡೋಣ ಇದು ಹೇಗೆ ಮಾಡಿದ್ರೆ ಒಂದ್ಸಲ ಕ್ಲಿಪ್ಪಿಂಗ್ ನೋಡೋಣ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ ನನಗಂತ ಅದು ಫೇವ್ರೆಟ್ ಫೇವ್ರೆಟ್. ನನಗೆ ಬ್ರೇಕ್ಫಾಸ್ಟ್ ಕೊಟ್ಟರು ತಿಂತೀನಿ, ಲಂಚಲ್ಲಿ ಕೊಟ್ಟರು ತಿಂತೀನಿ, ಡಿನ್ನರ್ ಕೊಟ್ಟರು ತಿಂತೀನಿ, ನನಗೆ ಮೂರು ಟೈಮ್ ಕೊಟ್ಟರು ತಿಂತೀನಿ. ಆದರೆ ನನಗೆ ಅದ್ರ ಜೊತೆಗೆ ಚೆನ್ನಾಗಿ ಚಟ್ನಿ ಇರಬೇಕು, ಒಳ್ಳೆ ಸಾರು ಇರಬೇಕು. ಏನಪ್ಪ ಅಂದರೆ ಇದು ನೆನ್ಸೋದು ಬೇಡ, ಮತ್ತು ರುಬ್ಬೋದು ಬೇಡ, ಏನು ಬೇಡ, ಇನ್ಸ್ಟೆಂಟು ತುಂಬ ಸಾಫ್ಟ್ ಇರುತ್ತೆ. ನೋಡಿ ಹೆಂಗಿರುತ್ತೆ ಅಂತ ಬಾಯ್ಲಿಕ್ಕೆ ಕರ್ಗೋಗುತ್ತೆ, ಆ ಥರ ಇರುತ್ತೆ. ಏನಪ್ಪ ಒಂದು ರೆಸಿಪಿ ಅಂದರೆ ನಾನು ಒಂದು ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಮಾಡ್ತೀನಂತ. ನೋಡಿ, ಇದು ವಿಜಯದ ರವೆ. ಇದು ಯಾವ ರವೆ ತೊಗೊಂಡ್ರು ಪರವಾಗಿಲ್ಲ, ಇದೇ ಬೇಕಂತೇನಿಲ್ಲ. ಇದು ತೊಗೊಂಡಿದ್ದೀನಿ ನಾನು. ಇದು ನಾನು ಎರಡು ಕಪ್ಪು ರವೆ ಹಾಕ್ತೀನಿ. ಇದಕ್ಕೆ ನಾನು ಮೆಜರ್ಮೆಂಟ್ ಕಪ್ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಉರಿಬೇಕು ಸ್ವಲ್ಪ ಹೊತ್ತು. ಬನ್ನಿ ಉರಿಯೋಣ. ನೋಡಿ, ಒಂದು ಬಾ ತವ ಇಟ್ಟಿದ್ದೀನಿ. ಇದಕ್ಕೊಂದು ನಾನು ಎರಡು ಕಪ್ಪು ರವೆ ಹಾಕ್ಕೊಳ್ತೀನಿ, ಇನ್ನೊಂದು ಕಪ್ ಹಾಕ್ಕೊಳ್ತೀನಿ. ನೋಡಿ, ಇದು ಬಾಂಬೆ ರವೆ, ಇದು ಉಪ್ಪಿಟ್ಟು ರವೆ. ಇದು ಇದು ಸ್ವಲ್ಪ ಕೆಂಪಾಗಂಗೆ ನಾವು ಉರಿಬೇಕು. ಸೀ ಸೀಸೋದು ಬೇಡ, ಜಾಸ್ತಿ ಇದಾಗೋದು ಬೇಡ. ಇದು ಸ್ವಲ್ಪ ಬಿಡ್ದಂಗೆ ಕೈ ಆಡ್ಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ. ಇವು ಅರ್ಜೆಂಟ್ ನಮಗೆ ಇಡ್ಲಿ ತಿನ್ಬೇಕಂದಾಗ ಈ ಥರ ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಮಲ್ಲಿಗೆ ಇಡ್ಲಿ ಥರ ಇರ್ತಿದ್ದು. ಇದ್ರ ಜೊತೆಗೆ ಒಂದು ನೀರು ಚಟ್ನಿ ಮಾಡ್ತೀನಿ ಆಮೇಲೆ. ನೋಡಿ ನೋಡಿ ಇದು ಇಷ್ಟ ಆಗಿದೆ. ಇಷ್ಟ ಆದರೆ ಸಾಕಿದು. ಸ್ಟವ್ ಆಫ್ ಮಾಡೋಣ ಇವಾಗ. ನೋಡಿ, ರವೆ ಬೌಲಲ್ಲಿ ಹಾಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆರಿದ್ಮೇಲೆ ನೋಡೆಲ್ಲ ಈ ಥರ ಇದ್ದರೆ ಸಾಕಿದು. ಇದಕ್ಕೆ ನಾನು ಎರಡು ಕಪ್ಪು ರವೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಗಟ್ಟಿ ಮೊಸರು. ಮೊಸರು ತೊಗೋಬೇಕು, ಮಜ್ಜಿಗೆ ತೊಗೋಬಾರ್ದು. ಎಷ್ಟು ಬೇಕಾ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ. ನೋಡಿ, ಅಡುಗೆ ಸೋಡಾ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿದ್ದು ಗಂಟೆಲ್ಲ ಹೊಡಿಬೇಕು ಮೊಸರು. ಆ ಥರ ತಿರುಗಿಸ್ಬೇಕು ಚೆನ್ನಾಗಿ. ಚೆನ್ನಾಗಿದು ಗಂಟು ಇಲ್ದಂಗೆ ಹೊಡಿಬೇಕೆಲ್ಲ. ಸ್ವಲ್ಪ ಇದಕ್ಕೆ ನಾನು ನೀರು ಹಾಕ್ಕೊತೀನಿ. ಇದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪು ನೀರು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ಅರ್ಜೆಂಟ್ಗೆ ನಮಗೆ ಆರಾಮ ಮಾಡ್ಕೋಬೋದು. ಇದು ಅಕ್ಕಿ ನೆನೆಸ್ಬೇಕು, ಉದ್ದಿನಬೇಳೆ ನೆನೆಸ್ಬೇಕು, ಮೆಂತ್ಯ ಹಾಕ್ಬೇಕು, ಏನಿಲ್ಲ. ನನಗಂತೂ ಈ ಥರ ಇಡ್ಲಿ ಎಲ್ಲ ತಿನ್ನೋಕ್ಕೆ ತುಂಬಾ ಇಷ್ಟ. ನಂಗೆ ಇಡ್ಲಿ ಅಂದರೆ ಇಷ್ಟ. ನನಗೆ ಈ ದೋಸೆ ಅಷ್ಟು ಇಷ್ಟ ಆಗಲ್ಲ ನನಗೆ. ನೋಡಿ, ಇದಾಗಿದೆ. ಇದು ಒಂದು ಹತ್ತು ನಿಮಿಷ ಇದು ನೆನೆ ನೆನೆ ಬಿಡೋಣ. ಚಟ್ನಿ ಮಾಡ್ಕೊಳ್ಳೋಣ, ನೀರು ಚಟ್ನಿ ಅಂತ. ಒಂದು ಅರ್ಧ ಕಪ್ಪು, ಮುಕ್ಕಾಲು ಕಪ್ಪಷ್ಟು ಕಡಲೆ ಹಾಕ್ತೀನಿ. ನಾನು ಸ್ವಲ್ಪ ಚಟ್ನಿ ಜಾಸ್ತಿನೇ ಮಾಡ್ತೀನಿ. ಇದ್ರ ಜೊತೆಗೆ ಸುಟ್ಟಿರೋಂಥ ಒಂದು ಆರು ಹಸಿಮೆಣ್ಸಿನ್ಕಾಯಿ, ಒಂದು ಇಂಚು ಶುಂಠಿ, ಒಂದು ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ಕಟ್ ಮಾಡಿ ಇಟ್ಟಿರೋಂಥದ್ದು, ತುರಿದಿರೋ ಖಾಲಿ ಆಗ್ಬಿಡುತ್ತೆ. ಸ್ವಲ್ಪ ಕೊತ್ತಂಬರಿ. ನಾನು ಹುಣಸೆಹಣ್ಣು ಜಾಸ್ತಿ ಯೂಸ್ ಮಾಡಲ್ಲ, ಚಟ್ನಿಗೆ ಮಾತ್ರ ಸ್ವಲ್ಪ ಹುಣಸೆಹಣ್ಣು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಸ್ವಲ್ಪ ಉಪ್ಪು. ಇದನ್ನು ಚಟ್ನಿ ಮಾಡ್ಕೊಂಬ ಇದು ಜಾಸ್ತಿ ನುಣ್ಣು ರುಬ್ಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇದ್ರೆ ಚೆನ್ನಾಗಿ. ಇವಾಗ ಇದನ್ನು ರುಬ್ಕೊಂಬಿಡೋಣ. ನೋಡಿ, ಈ ಥರ ಅದೇ ಸಾಕು ಚಟ್ನಿ, ಜಾಸ್ತಿ ನುಣ್ಣಗೆ ರುಬ್ಬಾರ್ದು ಇದನ್ನು. ನೋಡಿ, ಇವಾಗ ಇದು ರೆಡಿಯಾಗಿದೆ. ನಾನು ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡ್ತೀನಿ. ಒಂದು ಒಗ್ಗರಣೆ ಹಾಕ್ತೀನಿ. ಸಾಸಿವೆ, ಕರಿಬೇವು, ಒಣಮೆ ಒಣಮೆಣಸು. ನೋಡಲ್ಲ, ನಾನು ಚಟ್ನಿಗೆ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ದು, ಎಣ್ಣೆ ಹಾಕಿಲ್ಲ. ಚಟ್ನಿ ರೆಡಿ ಇದೆ. ಇವಾಗ ಇಡ್ಲಿ ರೆಡಿ ಮಾಡೋಣ. ನೋಡೋಣ ರವೆ ನೆಂದಿದೆ ಅಂತ. ನೋಡ್ರಲ್ಲ, ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಈ ಥರ ನೆಂದಿದೆ, ತುಂಬ ಚೆನ್ನಾಗಿ ನೆಂದಿದೆ, ಉಬ್ಬಿದೆ ರವೆ. ಇವಾಗ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ ಇಡ್ಲಿ ತಟ್ಟೆಗೆ. ನಾನು ತುಪ್ಪ ಹಾಕೊಂಡು ನೋಡಿ, ಎಣ್ಣೆ ಹಾಕಿ ತುಪ್ಪ ಹಾಕೀನಿ. ನೀವು ಬೇಕಾದ್ರೆ ಎಣ್ಣೆ ಹಾಕ್ಕೊಳ್ಳಿ. ನನಗೆ ಇಡ್ಲಿಗೆ ತುಪ್ಪ ಇದ್ದರೆ ತುಂಬ ಇಷ್ಟ ನನಗೆ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕೋಣ. ಬಿಸಿ ಆಗ್ತಾಯಿದೆ. ಇವಾಗ ನಾನು ಇದು ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಬಾಯ್ಲ್ ಬಿಡಬೇಕು, ಜಾಸ್ತಿ ಮಾಡೋದು ಬೇಡ, ಹತ್ತು ನಿಮಿಷ ಸಾಕು. ಇಡ್ಲಿ ಆಗಿದೆ, ತೆಗಿಯೋಣ. ನೋಡ್ದಲ್ಲ ಎಷ್ಟು ಸಾಫ್ಟಾಗಿದೆ ಅಂತ. ಇದು ರೆಡಿಯಾಗಿದೆ ಇಡ್ಲಿ. ಸ್ಟವ್ ಆಫ್ ಮಾಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಇಡ್ಲಿ ಬಂದಿದೆ ನೋಡ್ದಲ್ಲ ರವೆದು. ನೋಡಿ ಎಷ್ಟು ಯಾವ ಥರ ಇದೆ ಅಂತ, ಒಳ್ಳೆ ಸ್ಪಂಜು ಥರ ಇದೆ. ನಾವು ಅಕ್ಕಿ ನೆನ್ಸೋದು ಬೇಡ, ರುಬ್ಬೋದು ಬೇಡ, ಉದ್ದಿನಬೇಳೆ ಬೇಡ, ಏನೇನು ಬೇಡ. ಇನ್ಸ್ಟೆಂಟು ಇಡ್ಲಿ ಕಾಯಿ ಚಟ್ನಿ ನೋಡ್ದಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ ನೋಡಿ. ಒಂದ್ಸಲ ನೀವು ಟ್ರೈ ಮಾಡಿ. ಅದ್ರ ಮೇಲೆ ನೀರು ಚಟ್ನಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಥರ ಚಟ್ನಿ, ಈ ಥರ ಚಟ್ನಿ ಯಾವತ್ತೇ ಆಗಲಿ ನಾವು ನುಣ್ಣಗೆ ರುಬ್ಬಾರ್ದು, ದಪ್ಪ ದಪ್ಪ ರು ಸ್ವಲ್ಪ ದಪ್ಪ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡ್ದಲ್ಲ, ರವೆ ಇಡ್ಲಿ ಕಾಯಿ ಚಟ್ನಿ, ನೀರು ಚಟ್ನಿ.
ಈ ಥರ ಒಂದು ಇಡ್ಲಿ ಮಾಡಿ ಒಂದು ಚಟ್ನಿ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮನೆಗಳಲ್ಲಿ ಮಾಡ್ಕೊಳ್ಳಿ, ಮಕ್ಕಳಿಗೆ ಬೇಗ ಆಗುತ್ತೆ ಟಿಫನ್ಗೆ. ಮಕ್ ಇಡ್ಲಿ ತುಂಬ ಎಲ್ಲ ಜನ ತಿಂತಾರೆ, ಎಲ್ಲ ಒಬ್ಬೊಬ್ರು ಇಡ್ಲಿ ತಿನ್ನೋದಿಲ್ಲ, ನನಗೆ ಗೊತ್ತು. ನಾನಂತೂ ಇಡ್ಲಿ ಚೆನ್ನಾಗಿ ತಿಂತೀನಿ, ನನ್ನ ಮಗಳು ಇಡ್ಲಿ ತಿನ್ನಲ್ಲ, ದೋಸೆ ತಿಂತಾಳೆ. ನೋಡಿ ಈ ಥರ ಮಾಡಿಕೊಂಡು ಇನ್ಸ್ಟೆಂಟು ರವಾದ ರವೆ ಇಡ್ಲಿ ನೀರು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ಮನೇಲಿ, ಚೆನ್ನಾಗಿ ಕಮೆಂಟ್ಸ್ ಹಾಕಿ, ಆಯಿತಾ? Okay, bye.